ಅಧ್ಯಕ್ಷೀಯ ಸ್ಥಾನವನ್ನ ನಮ್ಮ ಶಾಲೆಯ ನೆಚ್ಚಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀ ವಿಠಲ್ ತಟ್ಟಿ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನವನ್ನ ವಹಿಸಿಕೊಡ್ಬೇಕಂತ.
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು. ಸುಸ್ವಾಗತ, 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 ಬೀಳ್ಕೊಡುವ ಸಮಾರಂಭಕ್ಕೆ ಸುಸ್ವಾಗತ, ಬೀಳ್ಕೊಡುವ ಸಮಾರಂಭಕ್ಕೆ ಸುಸ್ವಾಗತ.
ಸಂಗ್ರಹಿಸುತ್ತಾ ನನ್ನ ಪ್ರಸ್ತಾವನೆ ಭಾಷಣವನ್ನು ಪ್ರಾರಂಭಿಸುತ್ತೇನೆ. ಇದು ಬೀಳ್ಕೊಡುವ ಸಮಾರಂಭ. ಬೀಳ್ಕೊಡುವುದು ಅಂತಂದ್ರೆ ಏನು? ಇಲ್ಲಿ ಸುಮಾರು ನೀವು ಎಂಟು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಕಲಿತು ಈಗ ನೀವು ಹೋಗೋದು ಮುಂದಿನ ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಒಂದು ಉನ್ನತ ಶಿಕ್ಷಣವನ್ನು ಪಡೆದು ಒಂದು ಒಳ್ಳೆಯ ದಾರಿಯಲ್ಲಿ ನೀವು ಬೆಳೆಯಲು ನಿಮ್ಮನ್ನು ಹರಿಸಿ ಕಳಿಸುವಂತ ಕಾರ್ಯಕ್ರಮದಿಂದ ಜ್ಞಾನದ ಕಡೆಗೆ ಒಯ್ಯುವುದೇ ಶಿಕ್ಷಣ. ನೋಡ್ರಿ, ಶಿಕ್ಷಣನೇ ಇಲ್ಲದೆ ಇದ್ರೆ ಏನಾಗತ್ತೆಪ್ಪ ಅಂತಂದ್ರ ಹಾಳೂರ ಹದ್ದಿನಂತೆ ಬಾಳು. ಅದು ಹಂಗ ಆಗಬಾರ್ದು. ನಮ್ಮ ಸಂವಿಧಾನದ ಪ್ರಕಾರ ಶಿಕ್ಷಣ ನಮ್ಮೆಲ್ಲರ ಹಕ್ಕು. ಅದನ್ನ ನಾವು ಏನ್ ಮಾಡ್ಬೇಕು? ಕಲೀಲೇಬೇಕು. ಯಾವತ್ತಿಗೂ ನೋಡ್ರಿ, ಭೂಮಿಯಲ್ಲಿ ಬಿತ್ತಿದ ಬೀಜ ಹಾಗೂ ತಲೆಯಲ್ಲಿ ಇದ್ದ ಅಕ್ಷರ ನಮ್ಮನ್ನ ಯಾವತ್ತೂ ನಿರುಪಯೋಗ ಆಗೋದೇ ಇಲ್ಲ. ಅದು ಯಾವ ರೂಪದಲ್ಲಿ ಆದ್ರೂ ನಮಗೆ ಒಂದು ಸಾಧನೆ ಮಾಡಕ ಒಂದು ಅವಕಾಶವನ್ನು ಮಾಡಿ ಕಡೆ ಹೇಳ್ಯಾರ. ಏನಂತಂದ್ರ, don't stop learning because life not stops ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ನನ್ನ ಎರಡು ಪ್ರಾಸ್ತಾವಿಕ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ಧನ್ಯವಾದ.
ಕೂಡ ಎಲ್ಲರನ್ನೂ ಕರೆಸಿ ತಾವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ತಮಗೆಲ್ಲರಿಗೂ ಕೂಡ ವಂದನೆಗಳು ತಿಳಿಸ್ತಾ ನಿಮ್ಮ ಎಲ್ಲ ವಿದ್ಯಾರ್ಥಿನಿಯರ ಬಾಳು ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳು.
ದೇವ್ರಿದ್ದಂಗ ಅಂತ ಹೇಳ್ತಿರ್ತಾರೆ ಕೆಲವೊಂದೆಲ್ಲ. ಮಕ್ಕಳಂದ್ರೆ ಯಾವ ರೀತಿ ಪುಷ್ಪದಗಳು ಬಾಡದಂಗ ನೋಡ್ಕೋಬೇಕು ಅಂತ ಹೇಳ್ತಾರ. ಈಗ ನೋಡ್ರಿ, ಮಗು ಈಗ ನಾವು ಸಣ್ಣರಿದ್ದಾಗ ಮಕ್ಕಳು ಬೆಳೆದಂಗ ಬೆಳೆದಂಗ ಏನಾಗ್ತದಪ್ಪ ಅಂದ್ರೆ ಬುದ್ಧಿವಂತರಾದ್ರೆ ಏನು ಗೊತ್ತಿಲ್ಲ, ಮಕ್ಕಳಲ್ಲಿ ಒಳ್ಳೆಯ ಮನಸ್ಸು ಇರ್ತದ. ಬಟ್ಟೆಗಳು ಮಾತ್ರ ಏನಾಗಿರ್ತವೆ, ಹೊಲಸಾಗಿರ್ತವೆ. ಬಟ್ಟೆ ಹೊಲಸಿರ್ತದ, ಮನಸ್ಸು ಮಾತ್ರ ಏನಿರುತ್ತೆ, ಸ್ವಚ್ಛ ಆಗಿರ್ತದ. ಮುಂದೆ ದೊಡ್ಡವರಾದಂಗ ದೊಡ್ಡವರಾದಂಗ ಏನಾಗತ್ತೆ, ಬಟ್ಟೆ ಸ್ವಚ್ಛ ಇರ್ತದ, ಮನಸ್ಸು ಏನಾಗಿರ್ತೈತೆ, ಹೊಲಸಾಗ್ತದೆ. ಯಾಕೆ ಹಿಂಗ ಆಗ್ತದ ಅನ್ನುವಂಥ ವಿಚಾರ ಇಟ್ಕೊಂಡಲ್ಲಿ ಮುಂದಿನ ಯಾವುದೇ ಜಾತಿ ಮತ ಭೇದ ಯಾವುದೇ ಇರೋದಿಲ್ಲ. ಎಲ್ಲ ಮಕ್ಕಳನ್ನ ಒಂದೇ ಇಟ್ಕೊಂಡು ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ಇವತ್ತು ನೋಡ್ರಿ, ನಮ್ಮ ಹೈಸ್ಕೂಲ್ನಾಗ ಒಂದೇ ತಾಟ್ನಾಗ ಹತ್ತು ಮಂದಿ ಊಟ ಮಾಡ್ತಾರ, ಒಂದೇ ತಾಟ್ನಾಗ. ದೊಡ್ಡವರಾದ್ಮೇಲೆ ನಾವೇ ಈಗ ಎಲ್ಲರ ತರಬೇತಿ ಹೋದಾಗ ನಿಮ್ ನಿಮ್ಮ ಡಬ್ಬಿ ಬೇರೆನ, ನಮ್ ನಮ್ಮ ತಟ್ಟೆನ ಬೇರೆನ, ಅದು ಏನದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಏನ್ ನಾವು ಬೆಳೆದಂಗ ಏನಾಗ್ತದಪ್ಪ ಅಂತಂದ್ರ ಏನ್ ಬುದ್ಧಿವಂತರ ಆಗ್ತೋ ಏನಾಗ್ತೋ ಗೊತ್ತಿಲ್ಲ, ಆದ್ರೆ ಮಕ್ಕಳಂಗೆ ಇರ್ಬೇಕು ಅನ್ನುವಂಥ ಸಿದ್ದೇಶ್ವರ ಅಪ್ಪಾಜಿ ಬಹಳ ಚೆನ್ನಾಗಿ ಕೆಲವೊಂದ್ ಕಡೆ ಹೇಳ್ತಿರ್ತಾರ. ಅದಕ್ಕೆ ನೀವೆಲ್ಲ ಇಲ್ಲಿ ಅದರಲ್ಲಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಆರು ಜನ ಅಂದ್ರೆ ಏನಪ್ಪಾ ಅಂದ್ರ ಗಣಿತ ಷಡ್ಭುಜಾಕೃತಿ ಅಂತ ಕರೀತಾರೆ. ಷಡ್ಭುಜಾಕೃತಿ ಅಂತ ತಕ್ಷಣ ಆರು ಒಂದು ಮುಖಗಳನ್ನು ಒಳಗೊಂಡಿರುವಂತ ಅಂತ ಒಂದು ಅದರಲ್ಲಿ ನೀವು ಶಿಕ್ಷಣ ಪಡೆದಾಡಿ ನೀವೆಲ್ಲ ಧನ್ಯರು. ಅದರಲ್ಲಿ ವಿಶೇಷವಾಗಿ ನಲಿಕಲಿ ಅಂದ ತಕ್ಷಣ ಶೋಭಾ ಟೀಚರ್ ಬಹಳ ಬಹಳ ಜನ ಹೇಳಿದ್ರಿ. ಈ ನಲಿಕಲಿಯಲ್ಲಿ ಒಂದು ಜೋಕ್ಸ್ ಹೇಳ್ತಾನೆ. ಶೋಭಾ ಟೀಚರ್ ಏನ್ ಮಾಡಿದ್ರಪ್ಪ ಅಂತಂದ್ರ, ಮೈಕ್ ಬೇಡ ಜೋಕ್ಸ್ ಹೇಳೋ ಟೈಮ್ನಾಗ. ಈಗ ಕೇಳಿದ್ರು ಭೂಮಿ ಹೆಂಗದ, ನಲಿಕಲಿ ಹುಡುಗರು ಕೇಳ್ತಾರ ಭೂಮಿ ಹೆಂಗದ. ಭೂಮಿ ಕೆಲವು ಮಂದಿ ಹುಡುಗರು ಗೋಳಾಕಾರ ಅದ ಏನೋ ಹೇಳಿದ್ರು, ಏ ಗುಂಡಗದ ಇಲ್ರಿ ಸರ್ಕಲ್ ಅದ ಅಂತ ಹೇಳಿದ್ರು. ಅದರಲ್ಲಿ ಒಂದು ಹುಡುಗಿ ಹಿಂದೆ ಕೂತ ಹುಡುಗಿ ಚಪ್ಪಲಿ ಹೆಂಗೈತೆ, ಅದು ಶೋಭಾ ಟೀಚರ್ ಸರಿಯಾಗಿ ಕೇಳಿಸ್ಲಿಲ್ಲ. ಜೋರಾಗಿ ಒತ್ತಿ ಹೇಳ ಅಂತಂದ್ರು. ಆ ಹುಡುಗಿ ಅನ್ಬೇಕ, ಮೇಡಮ ಒತ್ತಿ ಹೇಳಂದ್ರೆ ಚಪ್ಪಲಿ ಮುರಿತದ.
ಮೌಲ್ಯಗಳ ಕುಸಿಲಿತ್ತೆ ಅದು. ಆ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಕೆಲಸ ನಿಮ್ಮಿಂದ ಆಗಬೇಕು. ನೀವುಗಳು ಯಾಕಂದರೆ ಈಗೆಲ್ಲ ನಾವು ಸಂವಿಧಾನ ಹೇಳ್ತದ ಮೂವತ್ತ್ಮೂರು ಪ್ರತಿಶತ.
ನೀವು ಟೆಂತ್ ಮಾಡಿ ಅಥವಾ ಪಿ ಯು ಸಿ ಮಾಡಿ.
ನಿಮಗೇನೇ ತಿಳಿಲಿಲ್ಲ ಅಂದರೂ ಕೂಡ ಅವರನ್ನು ಪದೇ ಪದೇ ಕೇಳಿ ಮತ್ತು ಅವರಿಂದ ತಿಳ್ಕೊಂಡು ಒಳ್ಳೆ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕಂತಕ್ಕಂಥದ್ದನ್ನು ಹೇಳಿ ಇಲ್ಲಿವರೆಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಎಲ್ಲ ಶಿಕ್ಷಕರು, ಅಧ್ಯಕ್ಷರಿಗೂ ಧನ್ಯವಾದಗಳನ್ನು ಹೇಳಿ ಇನ್ನೊಮ್ಮೆ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳಿ ನಾನು.
ಗುಣಗಳು ಅಷ್ಟೇ ಮುಖ್ಯವಾಗಿರ್ತಕ್ಕಂಥ, ಆ ಗುಣಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಜ್ಞಾನ. ಅಂಥ ಜ್ಞಾನವನ್ನ ನಾವೆಲ್ಲರೂ ಪಡೆದುಕೊಳ್ಳೋಣ ಅನ್ನುವಂಥ ಹೆಬ್ಬಕೆಯನ್ನ ಹೆಬ್ಬಯಕೆಯನ್ನ ಇಟ್ಕೊಂಡು ಒಂದೆರಡು ನಿಮಿಷಗಳಲ್ಲಿ ತನ್ನ ಅನಿಸಿಕೆಗಳನ್ನ ವ್ಯಕ್ತಪಡಿಸಿ.
ನೆ- ನೆನಪೆಂಬ ತುತ್ತಿರಲಿ, ಆ ತುತ್ತನ್ನು ಸವಿಯುವಾಗ ಸದಾ ನಮ್ಮ ಶಾಲೆಯ ನೆನಪಿರಲಿ. ಕೂಡುವುದು ಆಕಸ್ಮಿಕ, ಅಗಲುವುದು ಕೂಡ ಅನಿವಾರ್ಯ, ಆದರೆ ನೆನಪುಗಳು ಮಾತ್ರ ಶಾಶ್ವತ. ಪ್ರಯತ್ನ ಎಂಬುದು ಮೆಟ್ಟಿಲುಗಳಿದ್ದ ಹಾಗೆ, ದೈವ ಎನ್ನುವುದು ಲಿಫ್ಟ್ ಇದ್ದ ಹಾಗೆ. ಲಿಫ್ಟ್ ಕೈ ಕೊಡಬಹುದು, ಆದರೆ ಮೆಟ್ಟಿಲುಗಳು ಹಾಗಲ್ಲ. ಇದು A P J Abdul Kalam ಅವರ ಒಂದು ಮಾತಿನಂತೆ ನಿಮ್ಮ ಎಂಟನೇ ವರ್ಗದ ಮಕ್ಕಳಿಗೆ ಒಂದು ಮುಂದಿನ ನಿಮ್ಮ ಬ- ವಿದ್ಯಾರ್ಥಿಯ ಜೀವನ ಮಟ್ಟವು ಯಶಸ್ವಿಯುತವಾಗಿ ಸಾಗಲಿ ಎಂದು ಹೇಳುತ್ತಾ ಈ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾ.
ಹೇ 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 ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬಾಳಿನ ಬಾನಿನಲ್ಲಿ ಪ್ರೇಮದ ಚಂದಿರ ಸಂಚಾರ, ಹುಣ್ಣಿಮೆ ರಾಶಿಯಲಿ ನಮ್ಮದು ಸುಂದರ ಸಂಸಾರ. ಹೇ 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 ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬೆಳ್ಮುಗಿಲೇ ಕಾರ್ಮುಗಿಲೇ ಏನೇ ಏನೇ ತರಲಿ ಹಾಡಿನ ಗುಂಗಲ್ಲಿರು. ಜಾರಿದರು, ಜಯಿಸಿದರು, ತಂದೆ ತಾಯಿ ಹರಸಿ ತಂದ ಈ ಹಾಡಿನ ಹಂಗಲ್ಲಿರು. ಒಂದೊಂದು ಸ್ವರದಲ್ಲೂ ತುಂಬಿದೆ ಪ್ರೀತಿಯ ಝಂಕ.
ಬಾಳ ಒಳ್ಳೆಯವ್ರು ಗೊತ್ತಾ? ಬಾಳ ಒಳ್ಳೆಯವ್ರು ನಮ್ ಮಿಸ್ಸು, ಏನ್ ಹೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು. ಬಾಳ ಒಳ್ಳೆಯವ್ರು ನಮ್ ಮಿಸ್ಸು, ಏನ್ ಹೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ.
ಏ ಸಂಜಿ, ಏ ರಕ್ಷಿಯ, ಸಂಜಿ ಫ್ರೆಂಡ್, ಸಂಜಿ ಫ್ರೆಂಡ್, ಆಕಿ ಫ್ರೆಂಡ್, ಸಂಜಿ ಫ್ರೆಂಡ್, ಸಂಜಿ ಫ್ರೆಂಡ್, ಸಂಜನಾನ ಸಂಜೆ.
मैं डालूं ताल पे भंगड़ा, तू भी गिद्दा पा दे, चल ऐसा रंग जमा दे, हम पे बने सभी मत वाले।
ಏ ಏ
Hello hello, तू फ्लोर पे जब है येलो येलो, बड़ी सॉलिड मस्ती छाई।
ಸಂಜೆಯ
हेलो हेलो, तू मुझे तुमने जगाई येलो येलो।
ಸಂಜೆಯ
ಯಾಕಮ್ಮ ನಗ್ತೀಯ, ನಿನ್ಯಾಕೆ ಕೊಲ್ತೀಯ? ನಿನ್ನ ನೋಡ್ಬಿಟ್ಟು ಬಲ್ಪಾಗೋಯ್ತು. ಸ್ಟ್ರಾಂಗ್ ನನ್ ಬಾಡಿ, ವೀಕ್ ನಿನ್ ನೋಡಿ ಆಗುತ್ತೆ ನಾವ್ ಜೋಡಿ. ಕೊಲವೆರಿಟಿ ಕೇಳೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನೀನೇ ನನ್ನ ಸೂಪರ್ ಸ್ಟಾರ್, ನಾನೇ ನಿನ್ನ ರಾಜಕುಮಾರೇ. No problem.
मुझसे दूर कहीं ना जा, बस यही कहीं रह जा, मैं तेरी दीवानी रे, अफसोस तुझे है क्या, मुझसे दूर कहीं ना जा, बस यही कहीं रह जा, मैं तेरी दीवानी रे, अफसोस तुझे है क्या। तेरी मेरी कहानी नहीं बन गई, तू मेरा हो गया मैं तेरी हो गई, जहाँ जाए तू संग मुझे ले जा।
ರಕ್ಷಿ ನಿನ್ನೆ ನೋಡಕ ರಕ್ಷಿ ನಿನ್ನೆ ನೋಡಕ ಸಂಗ ಮುಜಲೆ ಜಾ.
बरसो रे मेघा मेघा बरसो रे मेघा मेघा बरसो रे मेघा बरसो, बरसो रे मेघा मेघा बरसो रे मेघा मेघा बरसो रे मेघा बरसो। मीठा है कोसा है बारिश का बोसा है, कोसा है कोसा है बारिश का बोसा है। चंदा मामा बापुली मामा बारो, ಚಂದ ಮಾಮ ಬಾ ಲಾಲಿ ಮಾಮ ಬಾರೋ. ಏನು ಅರ್ಥವಾಗದು ಅವ್ವ ಭೂಮಿನ ಕೇಳೋ ಹಾಗೆ ಕೂಗಲ ಅಯ್ಯಯ್ಯೋ ನಿನ್ನೆದುರಲ್ಲೇ ನಿಂತು ಹೇಳಲ.
ಮಾಡಿ ಹೇಳುತ್ತೀನಿ ನಾನು ನಿನ್ನವಳು.
गीतांजलि.
பல்ச்சின்னு பல பலக்குது மிட்டாமல லோக்கலே.
तुमसे तुमको मैं पहचानूं, तुमको अपना लूं।
बदले में मैं तेरे जो खुदा खुद भी दे।